ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಎಲ್ಲಮ್ಮ ದೇವಿಗೆ ಉಡಿ ತುಂಬ್ಕೊಂಬರೋಣ ಅಂತ ಎಲ್ಲ ತಯಾರಿಯನ್ನು ಬೆಳಗ್ಗೆ ಮಾಡ್ಕೊಂಡಿದ್ದೆ. ಹಾಗಾಗಿ ನಿಮಗೂ ಸಹ ವಿಡಿಯೋ ಹಾಕಿದ್ರೆ ಅನುಕೂಲ ಆಗುತ್ತೆ. ಕೆಲವೊಬ್ಬರು ಉಡಿ ತುಂಬಲಿಕ್ಕೆ ಏನೇನು ತೊಗೊಂಡು ಹೋಗಬೇಕು, ಹೇಗೆ ತುಂಬಬೇಕು ಅಂತೆಲ್ಲ ತುಂಬ ಜನ ಕೇಳ್ತಾ ಇರ್ತೀರ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಬನ್ನಿ ನೋಡೋಣ. ಎಲ್ಲ ಸಾಮಗ್ರಿಗಳನ್ನು ಜೋಡಿಸ್ಕೊಂಡಿದ್ದೀನಿ. ಅಕ್ಕಿಯನ್ನು ತಗೋಬೇಕು. ನಾವು ಅಕ್ಕಿಯನ್ನು ಎರಡೂವರೆಯಿಂದ ಮೂರು ಪಾವು ಅಥವಾ ನಾಲ್ಕು ಪಾವಷ್ಟು ಅಕ್ಕಿಯನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು. ಒಂದು ಪಾವು, ಅರ್ಧ ಪಾವೆಲ್ಲ ತೊಗೋಬಾರ್ದು. ಮತ್ತು ಐದು ಅರಿಶಿನ ಬೇರು, ಐದು ಅಡಿಕೆ, ಐದು ಉತ್ತತ್ತಿಯನ್ನು ತೊಗೋಬೇಕು. ಅರಿಶಿನ, ಕುಂಕುಮ, ಬಳೆ ಬಿಚ್ಚೋಲೆ, ಮತ್ತು ಎರಡು ಬ್ಲೌಸ್ ಪೀಸು, ದಕ್ಷಿಣೆ, ವಿಳೆದೆಲೆ, ಅಡಿಕೆ, ಹಣ್ಣು, ಕಾಯಿ ಇದ್ದರೆ ಕಾಯಿ ತೊಗೋಬೋದು, ಹೂವು ಎಲ್ಲವನ್ನು ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಇದು ನೆನ್ನೆನೇ ನಾನು ಸೀರೆ ತಂದಿದ್ದೆ. ಒಂದಿನ ಮುಂಚಿತವಾಗಿ ಸೀರೆ ತೊಗೊಂಡೋಗಿ ಕೊಟ್ಟರೆ ಅವರು ಇವತ್ತಿನ ದಿನ ಉಡಿಸಿರ್ತಾರೆ, ನಾವು ಹೋಗ್ಬಿಟ್ಟು ಉಡಿ ತುಂಬಿಕೊಂಡು ಬರ್ಬೋದು. ಹಾಗಾಗಿ ನೆನ್ನೆನೇ ನಾನು ಸೀರೆಯನ್ನು ಕೊಂಡ್ಕೊಂಬಂದು ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಹೇಳಿ ಬಂದಿದ್ದೆ, ನಾಳೆ ಅಭಿಷೇಕವನ್ನು ಮಾಡಿ ಸೀರೆಯನ್ನು ಉಡಿಸಿ ರೆಡಿ ಮಾಡಿರಿ, ನಾನು ಬಂದು ಮಡ್ಲಕ್ಕಿ ತುಂಬ್ತೀನಿ ಅಂತ. ಹಾಗೆಯೇ ನೈವೇದ್ಯ ಪ್ರಸಾದಕ್ಕೂ ಸಹ ತೊಗೊಂಡು ಹೋಗಿದ್ದೆ. ಒಂದು ಸ್ವಲ್ಪ ಅಕ್ಕಿ, ಬೆಲ್ಲ, ಬೇಳೆ ಎಲ್ಲವನ್ನು ಸಹ ತೊಗೊಂಡು ಹೋಗಿ ಕೊಟ್ಟಿದ್ದೆ. ಇವತ್ತು ಅವರು ಪ್ರಸಾದ ಮಾಡಿ ನೈವೇದ್ಯವನ್ನು ಮಾಡ್ತಾರೆ. ನೋಡ್ರಿ, ಬೆಳಗ್ಗೆ ಇವತ್ತು ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ಮೊದಲಿಗೆ ದೇವಿಯ ಪಾದ ದರ್ಶನವನ್ನು ಮಾಡ್ಕೊಳ್ಳೋಣಂತೆ. ನೋಡ್ತಾ ಇದ್ದೀರಲ್ಲ ಎಲ್ಲಮ್ಮ ದೇವಿಯ ಪಾದ ದರ್ಶನ. ನೋಡ್ರಿ, ಎಲ್ಲಮ್ಮ ದೇವಿ ರೆಡಿ ಆಗಿದ್ದಾಳೆ. ಆ್ಯಕ್ಚುಲಿ ನಾವು ಬೆಳಗ್ಗೆ ಬಂದಾಗ ಆಗ್ತಾನೆ ಇನ್ನೂ ಅಭಿಷೇಕ ಮುಗ್ದಿತ್ತು. ದೇವಿಯನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ತಾಯಿದ್ರು. ಸದ್ಯ ಒಳ್ಳೆ ಸಮಯಕ್ಕೆ ಬಂದಿದ್ದೀವಿ ಅಂತ ಹಾಗೆ ಅಲ್ಲೇ ಕೂತ್ಕೊಂಡ್ವಿ. ನಾನು ನಮ್ಮ ಮನೆಯವರು ಇಬ್ಬರು ಬಂದಿದ್ವಿ. ನೋಡ್ರಿ, ನಮ್ಮ ಕುಲದೇವಿ ಎಲ್ಲಮ್ಮ ದೇವಿ. ಹಾಗಾಗಿ ಪ್ರತಿ ವರ್ಷ ನಾನು ಮಡ್ಲಕ್ಕಿ ಅಂದರೆ ಉಡಿಯಕ್ಕಿ ತುಂಬ್ತಾನೆ ಇರ್ತೀನಿ. ಈ ವರ್ಷ ಶ್ರಾವಣ ಮಾಸದಲ್ಲಿ ತುಂಬೋದಕ್ಕಾಗಲಿಲ್ಲ. ಒಂದೊಂದು ಸಲ ಶ್ರಾವಣ ಮಾಸದಲ್ಲಿ ತುಂಬ್ತೀನಿ, ಆಗಿಲ್ಲ ಅಂದರೆ ದಸರಾದಲ್ಲಂತೂ ಕಂಪಲ್ಸರಿಯಾಗಿ ತುಂಬ್ತೀನಿ. ಹಿಂದಿನ ದಿನ ಸೀರೆಯನ್ನು ಕೊಟ್ಟು ಬಂದಿದ್ದೆ ನಿನ್ನೆ ದಿನ. ಇವತ್ತು ಬೆಳಗ್ಗೆ ನಮ್ಮ ಎದುರಿಗೇನೆ ಉಡಿಸಿದ್ರು ದೇವಿಗೆ. ತುಂಬ ಸಂತೋಷ ಆಯಿತು. ಪ್ರತಿ ಸಲ ನಾನು ಸಂಜೆ ಹೊತ್ತಲ್ಲಿ ಹೋಗಿ ಮಡ್ಲಕ್ಕಿ ತುಂಬ್ತಾ ಇದ್ದೆ. ಆದರೆ ಈ ಸಲ ಬೆಳಗ್ಗೆನೇ ಹೋಗಿ ಬಂದುಬೇಡ ಅಂದರು ನಮ್ಮ ಮನೆಯವರು. ಊಟ ಮಾಡಿಬಿಟ್ಟು ಯಾಕೆ ಉಡಿ ತುಂಬಬೇಕು ದೇವಿಗೆ ಅಂತ. ಹಾಗಾಗಿ ಬೆಳಗ್ಗೆನೇ ಹೋಗಿದ್ವಿ. ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು ನಮಗೆ. ಯಾಕಂದರೆ ಬೆಳಗ್ಗೆ ಆಗ್ತಾನೆ ಇನ್ನೂ ಅಭಿಷೇಕ ಆಗಿತ್ತು. ಆಮೇಲೆ ದೇವಿಗೆ ಸೀರೆ ಉಡಿಸಿದ್ರು, ಅಲಂಕಾರವನ್ನು ಮಾಡಿದರು, ಮತ್ತು ಕರೆಕ್ಟಾಗಿ ಪ್ರಸಾದನೂ ಮಾಡ್ಕೊಂಡು ಬಂದರು ಅವ್ರ ಮನೆಯವರು. ಹಾಗಾಗಿ ಪ್ರಸಾದ ನೈವೇದ್ಯನೂ ಆಯಿತು, ನಮ್ಮೆದುರಿಗೇನೆ ಎಲ್ಲ ಆಯಿತು. ತುಂಬ ಸಂತೋಷ ಆಯಿತು. ಯಾಕಂದರೆ ಉಪವಾಸ ಇದ್ದು ಹೋಗಿ ಉಡಿ ತುಂಬ್ಕೊಂಡು ಬರೋದು ತುಂಬ ಶ್ರೇಷ್ಠವಾದದ್ದು. ಮನೆಗಳಲ್ಲೂ ಅಷ್ಟೇ ಸ್ನೇಹಿತರೆ, ಮಡ್ಲಕ್ಕಿ ಹಾಕ್ತಾ ಇರ್ತಾರಲ್ವ, ಉಡಿ ತುಂಬ್ತಾ ಇರ್ತಾರೆ ಮನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತು ನಾದ್ನಿಯರಿಗೆ. ಈ ರೀತಿ ಯಾರಿಗಾದರೂ ಉಡಕ್ಕಿ ಹಾಕಬೇಕು ಅಂದರೆ ಮೊದಲಿಗೆ ಅವ್ರಿಗೆ ಊಟಕ್ಕೆ ಹಾಕಬೇಕು, ಹಾಕಿ ಆದಮೇಲೆ ಉಡಿಯನ್ನು ತುಂಬಬೇಕು. ಇಲ್ಲಾಂದರೆ ಅಟ್ಲೀಸ್ಟ್ ಹಾಲು ಸಕ್ಕರೆನಾದರೂ ಕೊಟ್ಟು ಉಡಿ ತುಂಬಬೇಕು ಅಂತ ಹೇಳ್ತಾರೆ. ಹಸಿದ ಹೊಟ್ಟೆಯಲ್ಲಿ ಉಡಿ ಹಾಕಬಾರ್ದು. ಹಾಗಾಗಿ ನಾವು ಹೋಗಿದ್ದ ಸಮಯನೂ ತುಂಬ ಚೆನ್ನಾಗಿತ್ತು, ತುಂಬ ಸಂತೋಷ ಆಯಿತು ನನಗೆ ಇವತ್ತು ಮನಸ್ಸಿಗೆ. ಸ್ವಲ್ಪ ಹೊತ್ತಲ್ಲೇ ದೇವಿ ನೋಡ್ಕೊಂಡು ಕೂತ್ಕೊಂಡಿದ್ವಿ, ಅಲಂಕಾರ ಎಲ್ಲ ಮಾಡಿದ್ರು. ಆಮೇಲೆ ನಾನು ಉಡಿ ಅಕ್ಕಿ ತುಂಬಲಿಕ್ಕೆ ಶುರು ಮಾಡಿದೆ. ಹೇಗೆ ತುಂಬಬೇಕು, ಏನೇನನ್ನು ತಂದಿದ್ದೆ ಇನ್ನೊಮ್ಮೆ ನಿಮಗೆ ತೋರಿಸ್ತೀನಂತೆ, ನೀಟಾಗಿ ನೋಡ್ಕೊಳ್ರಿ. ಕೆಲವೊಬ್ಬರು ಈ ದಸರಾ ಹಬ್ಬದಲ್ಲಿ ಕುಲದೇವಿ, ಮನೆ ದೇವಿ ಈ ಥರ ಉಡಿಯನ್ನು ತುಂಬ್ತಾ ಇರ್ತಾರೆ, ಹಾಗಾಗಿ ನಿಮಗೂ ಅನುಕೂಲ ಆಗುತ್ತೆ. ಇದೇ ರೀತಿಯಾಗಿ ನಾವು ಯಾರಿಗಾದ್ರೂ ಮುತ್ತೈದೆಗೆ ಉಡಿ ತುಂಬಬೇಕಾದ್ರೂ ಹೀಗೇ ತುಂಬಬೇಕು. ಮೊದಲಿಗೆ ಸೀರೆಯನ್ನು ಕೊಡಬೇಕು, ಅರಿಶಿನ ಕುಂಕುಮ ಹೂವನ್ನು ಕೊಟ್ಟು ಸೀರೆ ಕೊಡಬೇಕು. ಅವ್ರು ಸೀರೆ ಉಟ್ಕೊಂಡು ಬಂದಮೇಲೆ ಉಡಿಯನ್ನು ತುಂಬಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ಲು ದೇವಿ ಇವತ್ತು ನೋಡ್ರಿ. ಉಡಿ ತುಂಬೋದಕ್ಕೆ ಎರಡು ಒಣಕೊಬ್ಬರಿ ಬಟ್ಲು, ಒಂದು ಇಡಬಾರ್ದು, ಎರಡು ಒಣಕೊಬ್ಬರಿ ಬಟ್ಲೆ ಇಡಬೇಕು. ಮತ್ತು ದಕ್ಷಿಣೆ, ಐದು ಅರಿಶಿನ ಬೇರು, ಮಕ್ಕಳಿರೋ ಬೇರುಗಳು, ಆಮೇಲೆ ಐದು ಬಟ್ಲಡಿಕೆ, ಐದು ಉತ್ತತ್ತಿ, ಹೀಗೆ ದಕ್ಷಿಣೆಯನ್ನು ಇಡಬೇಕು. ಅರಿಶಿನ ಕುಂಕುಮ, ಆಮೇಲೆ ಬಳೆಗಳು ಒಂದು ಡಜನ್ ಬಳೆನಾದರೂ ಇಡಬೇಕು. ಮತ್ತು ಎರಡು ಬ್ಲೌಸ್ ಪೀಸು. ಈಗ ಉಡಿ ತುಂಬೋಣ ಬನ್ನಿರಿ. ಮೊದಲಿಗೆ ಒಂದು ತಟ್ಟೆ ಹಾಕ್ಕೊಂಡಿದ್ದೀನಿ, ಕೆಳಗಡೆ ನೆಲದ ಮೇಲೆ ತುಂಬಾರ್ದು, ಅದಕ್ಕೋಸ್ಕರ. ಈಗ ಒಂದು ಬ್ಲೌಸ್ ಪೀಸನ್ನು ಈ ಥರ ಹರಡಬೇಕು, ಸರಿನಾ? ನೋಡಿರಿ, ಈಗ ದೇವಿಗೂ ಸಹ ಪೂಜೆ ಮಾಡ್ತಾಯಿದ್ರು ಬೆಳಗ್ಗೆ, ಹಾಗೆ ನಾನು ಉಡಿಯನ್ನು ತುಂಬ್ತಾ ಇದ್ದೆ. ಈಗ ಈ ಥರ ಒಂದು ಬ್ಲೌಸ್ ಪೀಸನ್ನು ಕೆಳಗಡೆ ಒಂದು ತಟ್ಟೆಯಲ್ಲಿ ಹರಡಿಬಿಟ್ಟು ಮೊದಲಿಗೆ ದೇವಿಗೆ ಅರಿಶಿನ ಕುಂಕುಮವನ್ನು ತೋರಿಸಿ ಇದರೊಳಗೆ ಹಾಕಬೇಕು. ಇಲ್ಲಿ ದೇವಿಗೆ ತುಂಬ್ತಾ ಇದ್ದೀನಲ್ವ, ಹಾಗಾಗಿ ದೇವಿಗೆ ತೋರಿಸಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬ್ಲೌಸ್ ಪೀಸನ್ನು ಇಡಬೇಕು, ಮತ್ತು ಬಳೆಯನ್ನು ಇಡಬೇಕು. ಈಗ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಒಂದು ಡಜನ್ ಬಳೆಯನ್ನು ಇಡಬೇಕು. ನೋಡಿರಿ, ಎರಡು ಐದು ಆ ಥರ ಇಡಬಾರ್ದು, ಒಂದು ಡಜನ್ ಬಳೆನ ಇಡಬೇಕು. ಈಗ ಒಂದು ಕೊಬ್ಬರಿ ಬಟ್ಲು ತೊಗೊಂಡು ಅದರೊಳಗೆ ಒಂದೆರಡು ಅರಿಶಿನ ಬೇರು, ಒಂದೆರಡು ಅಡಿಕೆ, ಒಂದು ಸ್ವಲ್ಪ ಅಕ್ಕಿ, ಒಂದು ದಕ್ಷಿಣೆ ಹೀಗಿಟ್ಕೊಂಡು ಒಟ್ಟಿಗೆ ನಾವು ಕೈಯಲ್ಲಿ ಅಕ್ಕಿ ಸಮೇತ ಕೆಳಗಡೆ ಅಕ್ಕಿ ತೊಗೊಂಡು ಬಟ್ಲು ಹೀಗೆ ಇಟ್ಕೋಬೇಕು. ನೋಡಿರಿ, ದೇವಿಗೆ ತೋರಿಸ್ಬಿಟ್ಟು ಹೀಗೆ ಉಡಿಯಲ್ಲಿ ತುಂಬಬೇಕು. ಒಣಕೊಬ್ಬರಿ ಬಟ್ಲು ಜೊತೆಗೇನೆ ಅದರೊಳಗೇನೆ ಅಕ್ಕಿ, ಅಡಿಕೆ, ಅರಿಶಿನ ಬೇರು, ದಕ್ಷಿಣೆ ಎಲ್ಲವನ್ನು ತುಂಬ್ಕೋಬೇಕು. ಹೀಗೆ ಕೈ ತುಂಬ ತಗೊಂಡು ಉಡಿಯನ್ನು ತುಂಬಬೇಕು.
ಈ ರೀತಿಯಾಗಿ ಐದು ಬಾರಿ ನಾವು ಉಡಿಯನ್ನು ತುಂಬ್ಕೋಬೇಕು. ನೋಡಿರಿ, ಹೀಗೆ ಮುತ್ತೈದೆಗೆ ತುಂಬಬೇಕಾದ್ರೂ ಹೀಗೇ ತುಂಬಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಕ್ಕಿ ತೊಗೋಬಾರ್ದು. ಎರಡೂವರೆ ಪಾವು ಅಥವಾ ನಾಲ್ಕು ಪಾವು, ಒಂದು ಸೇರು ಅಕ್ಕಿನಾದರೂ ತೊಗೊಂಡು ಉಡಿಯನ್ನು ತುಂಬಬೇಕು. ನೋಡಿರಿ, ಹೀಗೆ ಐದು ಬಾರಿ ಹಾಕಿದ್ಮೇಲೆ ಎಷ್ಟು ಉಳಿದಿರುತ್ತೋ ಅದಷ್ಟು ಅಕ್ಕಿನೂ ಉಡಿಗೆ ಹಾಕಿಬಿಡಬೇಕು. ಆಮೇಲೆ ಒಂದು ಸ್ವಲ್ಪ ಅಕ್ಕಿಯನ್ನು ಈ ರೀತಿಯಾಗಿ ಐದು ಸಲ ಹಾಕಿ ಮತ್ತೆ ತೆಗೆದು ಮತ್ತೆ ಕೈಗೆ ಏನು ಸಿಗುತ್ತೋ, ಅಡಿಕೆ ಬಟ್ಲು ಅಥವಾ ಅರಿಶಿನ ಬೇರು ಏನು ಸಿಗುತ್ತೋ ಅದನ್ನು ತೊಗೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ತೊಗೊಂಡು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು.
ಆ ಅಕ್ಕಿನ ಏನು ಮಾಡಬೇಕು ಅಂದರೆ, ನೀವು ದೇವಸ್ಥಾನದಲ್ಲಿ ತುಂಬೋದಾದರೆ ಅದನ್ನು ತೊಗೊಂಡು ಬಂದು ಅಕ್ಕಿ ಡಬ್ಬದಲ್ಲಿ ಹಾಕ್ಕೊಳ್ರಿ. ಮನೆಯಲ್ಲಿ ಯಾರಿಗಾದ್ರೂ ಉಡಿ ತುಂಬಿದ್ರೆ ಅದನ್ನು ಮನೆಯಲ್ಲಿ ಸ್ವಲ್ಪ ಹಾಗೆ ಚೆಲ್ತಾರೆ, ಯಾಕಂದರೆ ಅಕ್ಷಯ ಆಗಲಿ ಅಂತ ಹೇಳಿ ಮಾಡ್ತಾರೆ.
ನೋಡಿರಿ, ಇದಿಷ್ಟು ಹೀಗೆ ಉಡಿ ತುಂಬಬೇಕು. ಇದನ್ನು ಹೀಗೆ ಗಂಟು ಹಾಕಿ ಕಟ್ಟಿಬಿಡಬೇಕು. ಈ ರೀತಿಯಾಗಿ ಗಂಟು ಕಟ್ಟಿ ನಾವು ಕೊಟ್ಟರೆ ಇದನ್ನು ದೇವಿಯ ಬಲಭಾಗಕ್ಕೆ ಇಡ್ತಾರೆ ಅವರು. ನಾವು ಉಡಿ ತುಂಬಬೇಕಾದ್ರೆ ಹಾಗೆ ಗಂಟು ಕಟ್ಬಿಟ್ಟು ಉಡಿಯೆಲ್ಲ ಇಟ್ಕೊಂಡು ಹೊರಗಡೆ ಹೋಗಿ, ಹೊಸಲು ಹೊರಗಡೆ ಹೋಗಬೇಕು. ಯಾರು ಉಡಕ್ಕಿ ಹಾಕಿಸ್ಕೊಂಡಿರ್ತಾರಲ್ವ ಅವರು ಹೋಗಿ ಮತ್ತೆ ತಿರುಗಿ ವಾಪಸ್ ಬರಬೇಕು ಮನೆಯೊಳಗೆ. ಊರಿಗೆ ಹೋಗೋರು ಅದೇ ಊರಲ್ಲಿ ಇರೋರಾದರೆ ತೊಗೊಂಡು ಮನೆಗೆ ಹೋಗ್ಬೋದು, ಇಲ್ಲ ಅಂದರೆ ದೇವ್ರ ಮುಂದ್ಗಡೆ ಇಡಬೇಕಾಗತ್ತೆ. ನೋಡಿರಿ, ಈಗ ಎಲೆ ಅಡಿಕೆ, ದಕ್ಷಿಣೆ ಮತ್ತು ಹಣ್ಣು ತೊಗೊಂಡೋಗಿದ್ದೆ ನಾನು, ಬಾಳೆಹಣ್ಣು, ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇದೆಲ್ಲ ಒಂದು ಪ್ಯಾಕೆಟಲ್ಲಿ ಇಟ್ಕೊಂಬಂದಿದ್ದೆ, ಅದಷ್ಟೂ ಇಟ್ಟೆ. ಜೊತೆಗೆ ಒಂದು ಸ್ವಲ್ಪ ಹೂವು, ಇದಿಷ್ಟೂ ದೇವಿಗೆ ಸಮರ್ಪಣೆಯನ್ನು ಮಾಡಿಬಿಟ್ಟು ಬಂದೆ. ಇವತ್ತು ತುಂಬ ಸಂತೋಷ ಆಯಿತು. ಒಳ್ಳೆಯ ದಿನ, ನವರಾತ್ರಿ, ದುರ್ಗೆಯರ ಒಂದು ಆರಾಧನೆ ಮಾಡುವಂಥ ದಿನ. ನಮ್ಮ ಕುಲದೇವಿ ಎಲ್ಲಮ್ಮ ದೇವಿ. ಯಾವತ್ತೂ ಸ್ನೇಹಿತರೆ ಕುಲದೇವರು ಮನೆ ದೇವ್ರನ್ನ ಮರಿಬಾರ್ದು. ವರ್ಷಕ್ಕೊಂದ್ಸಲನಾದರೂ ನಾವು ದೇವರಿಗೆ ಕಾಣಿಕೆ ಅಥವಾ ದೇವಿಯಾಗಿದ್ದರೆ ಉಡಿ ತುಂಬೋದು. ಇದನ್ನು ಮಾಡ್ತಾ ಬಂದರೆ ಮನೆಯಲ್ಲಿ ಯಾವುದೇ ರೀತಿಯ ಕಂಟಕಗಳು, ತೊಂದರೆಗಳು, ಕಷ್ಟ ಕಾರ್ಪಣ್ಯಗಳು ಏನೂ ಇರೋದಿಲ್ಲ. ಹಾಗಾಗಿ ಮನೆಯೊಳಗೆ ಏನೋ ತೊಂದರೆಗಳಿದೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅಂತಂದರೆ ಕುಲದೇವರು ಮತ್ತು ಮನೆ ದೇವರ ಆರಾಧನೆಯನ್ನು ಮರ್ತಿರ್ತೀರ. ಅದಕ್ಕೋಸ್ಕರ ಯಾರೂ ದಯವಿಟ್ಟು ಕುಲದೇವರು ಮನೆ ದೇವರ ಆರಾಧನೆಯನ್ನು ಮರಿಬೇಡ್ರಿ. ನಿಮಗೆ ಯಾವಾಗಲೂ ಹೋಗೋದಕ್ಕಾಗಿಲ್ಲ ಅಂದರೆ ಒಂದು ವರ್ಷಕ್ಕೊಮ್ಮೆನಾದರೂ ದೇವರಿಗೆ ನಾವು ಈ ರೀತಿಯಾಗಿ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಬೇಕು ಅಂತ ಹೇಳ್ತೀನಿ. ನೀವು ಎಲ್ಲ ನಿಮ್ಮ ನಿಮ್ಮ ಕುಲದೇವರು ಮನೆ ದೇವರ ಆರಾಧನೆಯನ್ನು ಮಾಡಿಕೊಳ್ಳ್ರಿ. ಈ ನವರಾತ್ರಿಯಲ್ಲಿ ತುಂಬ ವಿಶೇಷತೆ, ಹಾಗಾಗಿ ಯಾರೂ ಮರಿಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆಲ್ಲ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಮಡ್ಲಕ್ಕಿ ಹೇಗೆ ತುಂಬಬೇಕು ತೋರಿಸ್ಕೊಡ್ರಿ ಅಂತ. ನಾನು ಪ್ರತಿ ವರ್ಷವೂ ಈ ವಿಡಿಯೋನ ಹಾಕ್ತೀನಿ ಸ್ನೇಹಿತರೆ. ಹೋದ ವರ್ಷವೂ ಹಾಕಿದ್ದೆ, ಈ ವರ್ಷವೂ ಹಾಕ್ತಾಯಿದ್ದೀನಿ. ನಾನು ಉಡಿ ತುಂಬಿದಾಗೆಲ್ಲ ನಿಮಗೆ ವಿಡಿಯೋ ಕಳಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ನೀವು ಸಹ ಈ ನವರಾತ್ರಿಯಲ್ಲಿ ದೇವಿಗೆ ಉಡಿಯನ್ನು ತುಂಬ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.